ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಇಂದಿನ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯ ನಿಮ್ಮ ಮುಂದಿದೆ. ಇಂದು ನಿಮ್ಮ ದಿನ ಹೇಗಿರಬಹುದು? ಆರೋಗ್ಯ, ಉದ್ಯೋಗ, ಧನ, ಕುಟುಂಬ, ಪ್ರತಿಯೊಂದು ರಾಶಿಗೆ ವಿಶೇಷ ಫಲ ಏನು ಎಂದು ನೋಡಿ. ವಿಡಿಯೋ ಕೊನೆಯವರೆಗೆ ನಮ್ಮ ಜೊತೆ ಇರಿರಿ. ಇಂದಿನ ರಾಶಿ ಫಲ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಮೇಷ, ಉತ್ಸಾಹ ಹೆಚ್ಚುವ ದಿನ. ಕೆಲಸದಲ್ಲಿ ಚುರುಕುತನ. ಪ್ರೀತಿಯಲ್ಲಿ ಒಳ್ಳೆಯ ಸಂಭಾಷಣೆಗಳು ನಡೆಯಬಹುದು. ಹಣದ ವಿಚಾರದಲ್ಲಿ ಜಾಗರೂಕತೆ ಅಗತ್ಯ. ವೃಷಭ, ಕಳೆದ ಕೆಲ ದಿನಗಳ ಒತ್ತಡ ಇಂದು ಕಡಿಮೆಯಾಗುತ್ತದೆ. ಹಣದ ಲಾಭದ ಸೂಚನೆ. ಸ್ನೇಹಿತರೊಂದಿಗೆ ಆಸಕ್ತಿದಾಯಕ ಮಾತುಕತೆ. ಆರೋಗ್ಯ ಸಾಮಾನ್ಯ. ಮಿಥುನ, ಹೊಸ ಯೋಜನೆಗಳಿಗೆ ಉತ್ತಮ. ಕೆಲಸದಲ್ಲಿ ಮೆಚ್ಚುಗೆ. ಮನೆಗಳಲ್ಲಿ ಶುಭಕಾರ್ಯ ಕುರಿತು ಚರ್ಚೆ. ಖರ್ಚು ನಿಯಂತ್ರಣ ಅವಶ್ಯ. ಕಟಕ, ಗೃಹ ಕಾರ್ಯಗಳಲ್ಲಿ ಬ್ಯುಸಿ. ಉದ್ಯೋಗದಲ್ಲಿ ಕೆಲವು ವಿಳಂಬಗಳು ಸಂಭವಿಸಬಹುದು, ಆದರೆ ಅಂತಿಮವಾಗಿ ಫಲ ಉತ್ತಮ. ಮನಶಾಂತಿ ಕಾಪಾಡಿಕೊಳ್ಳಿ. ಸಿಂಹ, ಸೃಜನಾತ್ಮಕ ಕೆಲಸಕ್ಕೆ ಶುಭ. ಹೆಚ್ಚಿನ ಜವಾಬ್ದಾರಿಗಳು ಬಂದರೂ ಯಶಸ್ವಿಯಾಗಿ ನಿರ್ವಹಿಸುತ್ತೀರಿ. ಹಣದ ಹೂಡಿಕೆ ಯೋಚನೆ ಮುಂದೆ ಹಾಕಿ. ಕನ್ಯಾ, ದಿನ ಮಿಶ್ರ ಫಲದ. ಆರ್ಥಿಕವಾಗಿ ಆಕರ್ಷಕ ಅವಕಾಶ. ಸಹಯೋಗಿಗಳೊಂದಿಗೆ ಅಭಿಪ್ರಾಯ ವ್ಯತ್ಯಾಸ, ತಾಳ್ಮೆ ಅಗತ್ಯ. ಆರೋಗ್ಯದಲ್ಲಿ ಚಿಕ್ಕ ಅಲರ್ಜಿ ಲಕ್ಷಣಗಳು ಕಾಣಿಸಬಹುದು. ತುಲಾ, ಇಂದು ನಿಮ್ಮ ಆಕರ್ಷಕ ವ್ಯಕ್ತಿತ್ವ ಎಲ್ಲರ ಗಮನ ಸೆಳೆಯುತ್ತದೆ. ಸಂಬಂಧಗಳಲ್ಲಿ ಸುಧಾರಣೆ, ಹಣದ ವಿಚಾರದಲ್ಲಿ ಲಾಭ, ವಾಹನ ಚಲಿಸುವಾಗ ಗಮನ. ವೃಶ್ಚಿಕ, ಪರಿಣಾಮಕಾರಿಯಾದ ದಿನ. ಉದ್ಯೋಗದಲ್ಲಿ ಪ್ರಗತಿ, ಕುಟುಂಬ ಸದಸ್ಯರಿಂದ ಬೆಂಬಲ, ಮನೆಗೆ ಅತಿಥರ ಆಗಮನ ಸಾಧ್ಯ. ಧನು, ಒತ್ತಡ ಹೆಚ್ಚಾಗುವ ಸಾಧ್ಯತೆ. ನಿರ್ಧಾರಗಳನ್ನು ತಡಗೊಳಿಸಿ. ಹಣದ ವ್ಯವಹಾರದಲ್ಲಿ ಜಾಗರೂಕತೆ. ದಿನಾಂತ್ಯ ಶಾಂತವಾಗಿರುತ್ತದೆ. ಮಕರ, ಉದ್ಯೋಗದಲ್ಲಿ ಉತ್ತಮ ಬೆಳವಣಿಗೆ, ಹೊಸ ಸಂಪರ್ಕಗಳಿಂದ ಲಾಭ, ಕುಟುಂಬದಲ್ಲಿ ಸಣ್ಣ ಸಂತೋಷ, ಆರೋಗ್ಯ ಉತ್ತಮ. ಕುಂಭ, ವ್ಯಾಪಾರಿಗಳಿಗೆ ಲಾಭದ ದಿನ. ಪ್ರೀತಿಯಲ್ಲಿ ಆನಂದ. ಹಣದ ಹೂಡಿಕೆ ಉತ್ತಮ ಫಲ ನೀಡಬಹುದು. ಪ್ರಯಾಣ ಸಾಧ್ಯತೆ. ಮೀನ, ಆಧ್ಯಾತ್ಮಿಕ ಚಿಂತನೆಗಳಿಗೆ ಒಳ್ಳೆಯ ದಿನ. ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಕುಟುಂಬದಲ್ಲಿ ಹರ್ಷ. ಖರ್ಚು ಸ್ವಲ್ಪ ಹೆಚ್ಚಾಗಬಹುದು. ಇವು ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯ. ನಿಮಗೆ ಯಾವ ರಾಶಿ? ಇಂದು ನಿಮ್ಮ ರಾಶಿಫಲ ಹೇಗಿತ್ತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊತ್ತುಕೊಂಡು ಬರುತ್ತೇವೆ ದಿನ ಭವಿಷ್ಯದ ಜೊತೆ. ಧನ್ಯವಾದಗಳು.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.